ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಎಗ್ಗು ಮತ್ತು ಕ್ಯಾಪ್ಸಿಕಮ್ಮು ಗ್ರೇವಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಚಪಾತಿಗೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಯಾವ ರೀತಿ ಮಾಡೋದು, ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನು ಮೊಟ್ಟೆ ಇಲ್ಲಿ 10 ತೊಗೊಂಡಿದ್ದೀನಿ. ಹಾಗೆಯೇ ಕ್ಯಾಪ್ಸಿಕಮ್ ಒಂದು ಗ್ರೀನ್ ಕಲರು, ಯಾವ ಕಲರ್ ಇದ್ರೆ ಅಂತ ತೊಗೊಳ್ಳಿ. ನಾನು ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಒಂದಿದೆ, ಒಂದು ಕ್ಯಾಪ್ಸಿಕಮ್ ಇದೆ. ಹಾಗೆಯೇ 2 ಟೊಮಟೊ ಪೇಸ್ಟ್ ಮಾಡಿಟ್ಟಿದ್ದೀನಿ. ಟೊಮಾಟೊ ಪ್ಯೂರು ಎರಡು ಟೊಮಾಟೋನ ಪೇಸ್ಟ್ ಮಾಡಿಟ್ಟಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ, ಪೀಸಾಗಿ ಕಟ್ ಮಾಡಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ತೊಗೊತೀನಿ ಇದರಲ್ಲಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗೋಷ್ಟು ಗಸಗಸೆ ನೆನೆಸಿಟ್ಟಿದ್ದೀನಿ. ಒಂದೆರಡು ಬಾದಾಮಿ ಹಾಕ್ಕೊಂಡು ಗೋಡಂಬಿ ಹಾಕ್ಕೊಂಡಿದ್ದೀನಿ. 1/4 ಸ್ಪೂನು ಸೋಂಪು ತೊಗೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ 1 ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ಒಂದು 1/4 ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. 1.5 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಕಮ್ಮಿ ಇದೆ ಇದು. ಧನಿಯಾ ಪುಡಿ 1.5 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆಯೇ 4 ಲವಂಗ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಒಂದು 2 ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಇದೆಲ್ಲ ಒಗ್ಗರಣೆಗೆ. ಈಗ ನಾನು ಮೊಟ್ಟೆನ ಬೇಯಿಸಿ ಪೀಸ್ ಕಟ್ ಮಾಡಿ ತೊಗೊತೀನಿ. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಪೇಸ್ಟ್ ಮಾಡ್ಕೋಬೇಕದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿನ ಫ್ರೈ ಮಾಡ್ಕೊತೀನಿ. ಈಗ ಒಂದು ಪಲಾವ್ ಎಲೆನ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿಯಲ್ಲಿ ಹಾಕಿ. ನೋಡಿ ಸ್ನೇಹಿತರೆ, ಇಷ್ಟು ಫ್ರೈ ಆದರೆ ಸಾಕು, ಅರ್ಧ ಫ್ರೈ ಆದರೆ ಸಾಕು ಇದು. ಇದನ್ನು ತಣ್ಣಗೆ ಮಾಡಿ ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಈಗ ನಾನು ಸ್ಟವ್ ಆಫ್ ಮಾಡ್ತೀನಿ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ನಾನೀಗ ಒಂದೊಂದಾಗಿ ಮೊಟ್ಟೆನ ಒಡೆದು ಇದರಲ್ಲಿ ಸೇರಿಸ್ಕೊತೀನಿ.
ಈಗ ನಾನು ಎಲ್ಲ ಮೊಟ್ಟೆನೂ ಒಂದೊಂದಾಗಿ ಒಡೆದು ಇದಕ್ಕೆ ಬೌಲಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ, ಉಪ್ಪು ಹಾಕ್ತಾಯಿದ್ದೀನಿ ಸ್ನೇಹಿತರೆ, ಸಾರಿ. ಹಾಗೆಯೇ ಕಾಳು ಮೆಣಸು ಪುಡಿನ ಕಾಲು ಸ್ಪೂನ್ ಆಗೋಷ್ಟು ಹಾಕ್ತಾಯಿದ್ದೀನಿ. ಉಪ್ಪು ಕಾಳುಮೆಣಸು ಎಲ್ಲ ಹಾಕಿ ಒಂದು ಸಾರಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಸ್ನೇಹಿತರೆ. ಈಗ ಇದನ್ನು ನಾನು ಒಂದು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊತೀನಿ. ಇದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. ಈಗ ನಾನು ಒಂದು ಇಡ್ಲಿ ಪಾತ್ರೆ ಇಟ್ಟು ಒಂದೆರಡು ಚೊಂಬು ನೀರು ಹಾಕಿ ಇಟ್ಟಿದ್ದೀನಿ. ಅದರ ಮೇಲೆ ನಾನು ಒಂದು ತಟ್ಟೆ ಇಟ್ಕೊತಾ ಇದ್ದೀನಿ, ಸ್ಟೀಲ್ ತಟ್ಟೆ. ಬಟ್ಲು ಥರ ಇದ್ದರೆ ಅದರಲ್ಲೂ ಹಾಕಿ ಬೇಯಿಸ್ಕೋಬೋದು. ಈಗ ನಾನು ಈ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಈಗ ಎಣ್ಣೆ ಹೆಚ್ಚಾಗಿದೆ. ಈಗ ನಾನು ಮೊಟ್ಟೆನ ಸೇರಿಸ್ತಾ ಇದ್ದೀನಿ ಈಗ ತಟ್ಟೆಗೆ. ಈಗ ನಾನು ಈ ಮೊಟ್ಟೆ ಮೇಲೆ ಕಟ್ ಮಾಡಿರೋ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊತೀನಿ. ಇದು ಗಟ್ಟಿ ಆಗೋ ತನಕ ಮುಚ್ಚಳನ ಮುಚ್ಚಿ ಬೇಯಿಸ್ಬೇಕು ಇದನ್ನು. ಇಡ್ಲಿ ಪಾತ್ರೆ ಮುಚ್ಚಳ ಮುಚ್ಚಿದ್ದೀನಿ. ಈಗ ನಾನು ಫ್ರೈ ಮಾಡಿರೋ ಈರುಳ್ಳಿನ ಜಾರ್ಗೆ ಹಾಕ್ತಾಯಿದ್ದೀನಿ, ಪೇಸ್ಟ್ ಮಾಡ್ಕೊತೀನಿ. ಈಗ ನಾನು ಈರುಳ್ಳಿ ಫ್ರೈ ಮಾಡಿರೋ ಈರುಳ್ಳಿ ಮತ್ತು ಪಲಾವ್ ಎಲೆ ಫ್ರೈ ಮಾಡಿರೋದು ಹಾಕ್ಕೊಂಡಿದ್ದೀನಿ ಜಾರ್ಗೆ. ಕಾಲು ಸ್ಪೂನು ಸೋಂಪು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಗೋಡಂಬಿ 2 ಮತ್ತು ಗಸಗಸೆ ನೆನೆಸಿರೋದನ್ನ ಇದಕ್ಕೆ ಸೇರಿಸ್ಕೊಂಡು ರುಬ್ಕೊತೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಈಗ ನೋಡಿ, ಈ ಥರ ಪೇಸ್ಟ್ ಆಗಿದೆ ಈರುಳ್ಳಿ ಅದು. ನೋಡಿ, ಈಗ 5 ನಿಮಿಷ ಆಯಿತು. ನಾನೀಗ ಓಪನ್ ಮಾಡಿ ನೋಡ್ತೀನಿ. ಈ ಥರ ಆಗಿದೆ, ಗಟ್ಟಿ ಆಗಿದೆ, ಬೆಂದಿದೆ. ಈಗ ನಾನು ಇದನ್ನು ತೆಗಿತೀನಿ. ಮಾಡ್ತೀನಿ.
ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ತೆಗಿಬೇಕು. ಈಗ ನಾನು ಈ ಪಾತ್ರೆನ ತೆಗೆದು ಸೈಡ್ಗೆ ಇಡ್ತೀನಿ. ಒಂದು ರೌಂಡ್ ಬಟ್ಲಲ್ಲಾಗಿದ್ದರೆ ತುಂಬ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಸ್ವಲ್ಪ ತೆಳುವಾಯಿತು ಇದು. ಈಗ ನಾನು ಒಂದು ಚಾಕು ತೊಗೊಂಡಿದ್ದೀನಿ. ಚಾಕುನಲ್ಲಿ ಎಷ್ಟೆಷ್ಟು ಪೀಸ್ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟರಲ್ಲಿ ನಾನು ಕಟ್ ಮಾಡ್ಕೊತೀನಿ. ಈಗ ಪನ್ನೀರ್ ಥರ ಕಟ್ ಮಾಡ್ಕೊತೀನಿ. ನೋಡಿ, ಎಲ್ಲ ಪೀಸನ್ನು ಈ ಥರ ಬಂದಿದೆ, ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಈಗ ನಾನು ಒಗ್ಗರಣೆಗೆ ಇಡ್ತೀನಿ. ಗ್ರೇವಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಕ್ಯಾಪ್ಸಿಕಮ್ನ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊತೀನಿ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಲ್ಲಿದ್ದಂಗೆ ಇರುತ್ತೆ, ಟೇಸ್ಟೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ಈ ಥರ. ಈ ಥರ ಫ್ರೈ ಆಗಿದೆ. ಈಗ ನಾನು ಇದನ್ನು ಬೇರೆ ಶಿಫ್ಟ್ ಮಾಡಿಕೊಂಡು ಇನ್ನೊಂದು ಮೊಟ್ಟೆನೂ ಇದೇ ಥರ ಫ್ರೈ ಮಾಡ್ಕೊತೀನಿ. ಈಗ ನಾನು ಕಟ್ ಮಾಡಿರೋ ಮೊಟ್ಟೆನೂ ಸಹ ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ಈಗ ಮೊಟ್ಟೆನೂ ಫ್ರೈ ಆಗಿದೆ ಸ್ನೇಹಿತರೆ. ನಾನೀಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಬಾಣಲಿ ಇಡ್ತೀನಿ ಒಗ್ಗರಣೆಗೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. 1-2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ನಾನು 4 ಲವಂಗ, 2 ಏಲಕ್ಕಿ, ಸ್ವಲ್ಪ ಚಕ್ಕೆನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಅರಿಶಿನ, ಗರಂ ಮಸಾಲ, ಮೆಣಸು ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ 1.5 ಸ್ಪೂನು ಹಾಕ್ತಾಯಿದ್ದೀನಿ. ಈಗ ಟೊಮಾಟೊ ಪೇಸ್ಟ್ ಮಾಡಿರೋದು ಹಸಿ ಟೊಮಾಟೊನ ಹಾಕ್ತಾಯಿದ್ದೀನಿ. ಈಗ ಟೊಮಾಟೊ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಈಗ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಲೈಟಾಗಿ ಉರಿ ಇಟ್ಕೊಂಡು. ನಾನೀಗ ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಾಗಿತ್ತು ಸ್ನೇಹಿತರೆ, ಮರ್ತುಬಿಟ್ಟೆ. ಈಗ ನೋಡಿ ಹಾಕ್ತಾಯಿದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈಗ ಹಾಕಿದ್ರೇ ಸುವಾಸನೆ ಗಮ್ ಅಂತಿದೆ. ಈಗ ನಾನು ರುಬ್ಬಿಟ್ಟಿರೋಂಥ ಈರುಳ್ಳಿ, ಫ್ರೈ ಮಾಡಿರೋ ಈರುಳ್ಳಿ, ಒಂದು ಪಲಾವ್ ಎಲೆ ಮತ್ತು ಗಸಗಸೆ 1 ಸ್ಪೂನು ಎಲ್ಲ ಹಾಕಿ ರುಬ್ಬಿರೋದು, ಇದು ಸೋಂಪು ಎಲ್ಲ ಹಾಕಿ ರುಬ್ಬಿರೋದು. ಈ ಪೇಸ್ಟ್ನು ಹಾಕ್ತಾಯಿದ್ದೀನಿ ಈಗ.
ಒಂದು ಒಳ್ಳೆ ಕ್ರೀಮ್ ಆಗ್ತಂಗೆ ಕಲರು ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಇದೇನು ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ, ಯಾಕಂದರೆ ಫ್ರೈ ಮಾಡಿ ರುಬ್ಕೊಂಡಿದ್ದೀನಿ. ಈಗ ನಾನು ನೀರು ಉಪ್ಪು ಸೇರಿಸ್ಕೊತೀನಿ. ಒಂದು ಸ್ವಲ್ಪ ನಮಗೆ ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ನೋಡಿ, ಈಗ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಮೊಟ್ಟೆ ಬೇಯಿಸೋದಕ್ಕೆ ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ಉಪ್ಪು ಸೇರಿಸ್ಕೋಬೇಕು. ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ ನಾನು. ನಾನೊಂದು 2 ಗ್ಲಾಸ್ ನೀರಾಗೋಷ್ಟು ಸೇರಿಸಿದ್ದೀನಿ. ಮೊಟ್ಟೆ ಇದೆಲ್ಲ ಬೇಯಷ್ಟೊತ್ತಿಗೆ ಕರೆಕ್ಟಾಗಿ ಆಗುತ್ತೆ. ಈಗ ನಾನು ಫ್ರೈ ಮಾಡಿಟ್ಟಿರೋ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಕಲರ್ ಯಾವುದಿದ್ರೂ ಹಾಕ್ಕೊಳ್ಳಿ, ಪರವಾಗಿಲ್ಲ, ರೆಡ್ ಇರಲಿ ಎಲ್ಲೋ ಇರಲಿ ಯಾವುದಿದ್ರೂ. ಈಗ ನಾನು ಮೊಟ್ಟೆನೂ ಸೇರಿಸ್ತಾಯಿದ್ದೀನಿ. ಈಗ ನಾನು ಲೈಟಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ತೀನಿ 1-2 ನಿಮಿಷ. ಎಗ್ಗು ಕ್ಯಾಪ್ಸಿಕಮ್ಮು ಗ್ರೇವಿ ರೆಡಿಯಾಗಿದೆ ಸ್ನೇಹಿತರೆ. ಚಪಾತಿ ಜೊತೆಗೆ ನಾನು ಮಾಡಿದ್ದೀನಿ ನೋಡಿ, ಈ ಥರ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿ. ಈಗ ಆಗಿದೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ತೀನಿ.
ಈಗ ರೆಡಿ ಆಗಿದೆ. ನಾನು ಒಂದು ಸರ್ವಿಂಗ್ ಬೌಲಲ್ಲಿ ತೊಗೊತೀನಿ. ಸ್ಟವ್ ಆಫ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಸ್ನೇಹಿತರೆ. ನೋಡಿ, ತಪ್ಪದೇ ಹೀಗೆ ಮಾಡಿ ನೀವು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಡಿಫ್ರೆಂಟಾಗಿದೆ ಎಗ್ಗಲ್ಲಿ ಮಾಡಿರೋದು. ಪನ್ನೀರಲ್ಲೂ ಇದೇ ಥರ ಮಾಡ್ಬೋದು. ಈ ಪನ್ನೀರ್ ಪೀಸ್ ಕಾಣ್ದಂಗೆ ಕಾಣ್ತಿದೆ. ಚಪಾತಿ, ನಾನು ಇವಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಚಪಾತಿಗೆ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿರೋಂಥ ಎಗ್ಗು ಮತ್ತು ಕ್ಯಾಪ್ಸಿಕಮ್ಮಲ್ಲಿ ಕರಿ ಗ್ರೇವಿ ಥರ ಮಾಡಿ ತೋರಿಸಿದ್ದೀನಿ. ಮಾಡಿ ತಪ್ಪದೆ ನೀವು ಮಾಡಿ. ಹಾಗೆಯೇ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.